ನಿಮ್ಮ ಕಾಳಜಿ ಮತ್ತು ಭದ್ರತೆ ನಮ್ಮ ಪ್ರತಿಯೊಂದು ಪ್ರಯಾಣಕ್ಕೂ ಅರ್ಥ ತುಂಬಿದೆ. ನೀವು ಸಾಮಾನ್ಯವಾದ ಕ್ಯಾಪ್ಟನ್ಗಳಲ್ಲ. ನಿಮ್ಮ ಕೆಲಸವು ದಿನನಿತ್ಯದ ಜೀವನದಲ್ಲಿ ಮಹತ್ವವಾದ ಪಾತ್ರ ವಹಿಸಿದೆ. ನೀವು ಕೇವಲ ಸವಾರಿಗಳನ್ನು ನೀಡಿಲ್ಲ, ನಂಬಿಕೆಯ ಚಿಹ್ನೆಯನ್ನು ಕಟ್ಟಿದ್ದೀರಿ. ನಿಮ್ಮ ಶ್ರಮದಿಂದ ರಾಪಿಡೊ ದಿನದಿಂದ ದಿನಕ್ಕೆ ಮುನ್ನಡೆಯುತ್ತಿದೆ.
ರಾಪಿಡೋ ಬಂದಾಗಿಂದ ಲೈಫ್ ಲೈಫ್ ಚೇಂಜ್ ಆಯಿತು. ಡ್ಯೂಟಿ ಮಾಡ್ಬೋದು, ಮನೆಗೂ ಟೈಮ್ ಕೊಡ್ಬೋದು, ನಮಗೂ ಟೈಮ್ ಕೊಡ್ಬೋದು.
ಬೇರೆ ಆ್ಯಪಲ್ಲಿ ಕಸ್ಟಮರ್ ರೆಸ್ಪಾನ್ಸ್ ಮಾಡಲ್ಲ, ಇದು twenty four into seven response ಮಾಡ್ತಾರೆ. ಅದಕ್ಕೋಸ್ಕರ ನಾವು ರ್ಯಾಪಿಡೋ ಮಾಡ್ತಾ ಇದೀವಿ. ಪರವಾಗಿಲ್ಲ, ಇದರಲ್ಲಿ ಹೆಲ್ತ್ ಇನ್ಸೂರೆನ್ಸ್ ಇದೆ, ಗಾಡಿಗೂ ಇನ್ಸೂರೆನ್ಸ್ ಇದೆ. ಆಮೇಲೆ ಡ್ಯೂಟಿ ಚೆನ್ನಾಗಿ ಮಾಡ್ತಾ ಇದೆ, ಅರ್ನಿಂಗ್ಸು.
ನೀವು ಇದೇ ಟೈಮ್ಗೆ ಓಡಿಸ್ಬೇಕನ್ನೋದಿಲ್ಲ, ನೀವು ಫ್ರೀ ಇರೋ ಟೈಮಲ್ಲೆಲ್ಲ ಗಾಡಿ ಓಡಿಸ್ಕೊಂಡು ಇರ್ಬೋದು. ನೀವು ನೀವು ಇಷ್ಟ ಬಂದಂಗೆ ಹೋಗ್ಬೋದು, ಬರ್ಬೋದು. ಯಾವ ಟೈಮ್ಗೆ ಆನ್ ಮಾಡಿದ್ರೂ ಡ್ಯೂಟಿ ಬರುತ್ತೆ.
ನಾವು ನಿಮ್ಮನ್ನು ಗೌರವಿಸುತ್ತೇವೆ. ನಾವು ನಿಮಗಾಗಿ ಇಲ್ಲಿದ್ದೇವೆ. ನಮ್ಮ ಈ ಪ್ರಯಾಣದ ಆತ್ಮ ಮತ್ತು ಶಕ್ತಿಯಾಗಿರುವ ಎಲ್ಲ ಕ್ಯಾಪ್ಟನ್ಗಳಿಗೂ ಧನ್ಯವಾದಗಳು.